ಗ್ರಾಮಗಳ ಸಮಗ್ರ ಅಭಿವೃದ್ಧಿಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರುಗಳ ಪಾತ್ರ ಶಾಸಕರು, ಸಂಸದರುಗಳಿಗಿಂತಲೂ ಬಹುಮುಖ್ಯ ಎಂದು ಪಂಚಾಯತ್ ರಾಜ್ ಇಲಾಖೆಯ ನಿವೃತ್ತ ನಿರ್ದೇಶಕರು, ಮೈರಾಡ ಸಂಸ್ಥೆಯ ಮೈಸೂರು ವಿಭಾಗದ ಮುಖ್ಯಸ್ಥರಾದ ಅಶ್ರಫುಲ್ ಹಸನ್ ತಿಳಿಸಿದರು. ಕರ್ನಾಟಕ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟ ಮೈಸೂರು ಜಿಲ್ಲಾ ಸಮಿತಿ ವತಿಯಿಂದ ತಾಲೂಕಿನ ನಾಗಾಪುರ ಹಾಡಿಯಲ್ಲಿ ಆಯೋಜಿಸಲಾಗಿದ್ದ 2 ದಿನಗಳ ವಸತಿ ಸಹಿತ ಸಾಮರ್ಥ್ಯ ಅಭಿವೃದ್ಧಿ ಕಾರ್ಯಾಗಾರದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಿ ಮಾತನಾಡಿದರು. ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಾಸಿಸುತ್ತಿರುವ ಜನರ ಬದುಕನ್ನು ಹಸನುಗೊಳಿಸುವ ನಿಟ್ಟಿನಲ್ಲಿ ಸರ್ಕಾರದ ಯೋಜನೆಗಳ ಜೊತೆಯಲ್ಲಿ ಸ್ವಯಂ ಸೇವಾ ಸಂಸ್ಥೆಗಳ ಸಹಕಾರದ ಮೂಲಕ ಜಾರಿಯಾಗುತ್ತಿರುವ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಬಳಸಿಕೊಂಡಲ್ಲಿ ಜನಪರ ನಾಯಕರಾಗಿ ಬೆಳೆಯಲು ಸಾಧ್ಯವಾಗುತ್ತದೆ. ಮೈರಾಡ ಸಂಸ್ಥೆ ವತಿಯಿಂದ ಹಮ್ಮಿಕೊಳ್ಳಲಾಗುತ್ತಿರುವ ಕಾರ್ಯಕ್ರಮಗಳನ್ನು ಪರಿಚಯಿಸುತ್ತಾ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸ್ವಯಂ ಸೇವಾ ಸಂಸ್ಥೆಗಳನ್ನು ಗ್ರಾಮ ಪಂಚಾಯಿತಿ ಸಹಭಾಗಿತ್ವದಲ್ಲಿ ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಲು ಕರೆ ನೀಡಿದರು. ಕಾರ್ಯಾಗಾರದ ಅಧ್ಯಕ್ಷತೆಯನ್ನು ಒಕ್ಕೂಟದ ಜಿಲ್ಲಾಧ್ಯಕ್ಷ ಯದುನಾಡು ನಾಗರಾಜ್ ವಹಿಸಿದ್ದರು. ಎಡತೊರೆ ಮಹೇಶ್, ರಾಜಾಹುಣಸೂರು ರಾಮೇಗೌಡ ಸೇರಿದಂತೆ ಜಿಲ್ಲಾ ಘಟಕದ 40ಕ್ಕೂ ಹೆಚ್ಚು ಪದಾಧಿಕಾರಿಗಳು ತರಬೇತಿಯಲ್ಲಿ ಪಾಲ್ಗೊಂಡಿದ್ದರು.
ಅದು ಜಲ ಸಂರಕ್ಷಣೆಗೆ ಏನೇನು ಫಾರ್ಮ್ ಪಾಂಡ್ಸ್ ಮಾಡೋದು, ಚೆಕ್ ಡ್ಯಾಮ್ಸ್ ಮಾಡೋದು, ಕೆರೆ ಹೂಳೆತ್ತೋದು, ಕೆರೆ ಹೂಳೆತ್ತಿ ಜಮೀನಿಗೆ ಬಳಸ್ಕೊಳ್ಳೋದು, ಆ ನಂತರ ರೈತರಿಗೆ ಅವರು ಬೆಳೆದ ಬೆಳೆಗೆ ಒಳ್ಳೆ ರೇಟ್ ಕೊಡ್ಸೋಕ್ಕೆ, ಇದೆಲ್ಲ ನಾವು ಕೆಲಸಗಳು ಮಾಡ್ತೀವಿ. ನಮ್ಮ ಉದ್ದೇಶ ಇದು ಗ್ರಾಮ ಪಂಚಾಯತಿ ಮುಖಾಂತರನೇ ಮಾಡಬೇಕಂತ. ನಾನು ಬಂತು 2-2.5 ವರ್ಷ ಆಯಿತು, ಬೇರೆ ಯಾವ ಕೆಲಸ ನಾನು ಗ್ರಾಮ ಪಂಚಾಯತಿ ಹೊರಗಡೆ ಮಾಡಲ್ಲ. ಈವನ್ ನಗರ ಪ್ರದೇಶಗಳಲ್ಲಿ ಏನಾದರೂ ನಾವು ಕೆಲಸ ಮಾಡ್ತೀವಿ ಅಂದರೆ ಅಲ್ಲಿಯ ಟೌನ್ ಪಂಚಾಯತು ಅಥವಾ ಅಲ್ಲಿಯ ನಗರಸಭೆ ಜೊತೆ ಕೈ ಜೋಡಿಸಿ ಮಾಡ್ತೀವಿ. ಯಾಕಂದ್ರೆ ಸ್ಥಳೀಯವ್ರಿಗೆ ಅದು ನಮ್ಮ ಆಸ್ತಿ ಅಂತ ತಿಳ್ಕೊಂಡ್ರೆ ಅದನ್ನು ಕಾಪಾಡ್ತಾರೆ, ಅದನ್ನು ಬೆಳೆಸೋಕ್ಕೆ. ಮತ್ತು ಆ ಜನರ ಪಂಚಾಯತಿ ಜೊತೆ ಕೈ ಜೋಡಿಸಿ ಆಳಲ್ಲಿ ಕೆರೆ ನೀವು ನೋಡಿರ್ಬೋದು, ರಸ್ತೆಯಲ್ಲಿ ಹೋಗ್ತಾಗೆ ರೈಟಿಗೆ ಕಾಣುತ್ತೆ JK tyre, JK tyre ಜೊತೆನೇ ನಾವು ಮೈರಾಡ ಸಂಸ್ಥೆ ವತಿಯಿಂದ, ಮೈಕ್ಯಾಪ್ ಸಂಸ್ಥೆ ವತಿಯಿಂದ ನಾವು ಅದು ಮಾಡಿದ್ವಿ. ಅಂಥ ಕೆಲಸಗಳು ಬಹುಶಃ ನಿಮ್ಮ ಈ ಕ್ಷೇತ್ರದಲ್ಲಿ ಎಲ್ಲಿ ಯಾವುದು ಏನಾದ್ರು ಇದ್ದರೆ ತಾವುಗಳು ನಮ್ಮ ಗಮನಕ್ಕೆ ತಂದರೆ ನಮ್ಮ ವ್ಯಾಪ್ತಿ, ಕೆಲಸ ವ್ಯಾಪ್ತಿ, ನಾವು ಕೆಲಸ ಮಾಡ್ತಾ ಇರೋದು ನಾನು ಹೇಳಿದೆ ಜಲ ಸಂರಕ್ಷಣೆ, ದುಡ್ಡು ನಾವು ನಿರೀಕ್ಷೆ ಮಾಡಲ್ಲ. ಅಂದರೆ ನಿಮ್ಮ ಸಹಭಾಗಿತ್ವ ಬೇಕು, ನಿಮ್ಮ ಹೊಂದಾಣಿಕೆ ಜೊತೆ ನೀವು ಮಕ್ಕಳಿಗೆ ಈಗ ಉದಾಹರಣೆಗೆ ಅವ್ರು ಓದ್ಕೋಬೇಕು, ಮತ್ತು ಕಾಲೇಜ್ ಫೀಸು ಇದೆ ಇದೆ. ತದನಂತರ ಅವರು 12 ತಿಂಗಳು ತರಬೇತಿ ಪಡೆದ ನಂತರ ಅವ್ರಿಗೆ ಕೆಲಸನೂ 25-30 ಸಾವಿರ ಪ್ರತಿ ತಿಂಗಳಿಗೆ ಸಿಕ್ಕಂಗೆ ಅದೇ ಹಾಸ್ಪಿಟಲ್ ಅಥವಾ ಬೇರೆ ಹಾಸ್ಪಿಟಲ್ಗಳಲ್ಲಿ ಕೊಡಿಸ್ತೀವಿ, ನರ್ಸ್ ತರಬೇತಿ. ಅದಕ್ಕೆ ವಿಶೇಷವಾಗಿ ಹೆಣ್ಮಕ್ಳೇ ಬೇಕು ನಮಗೆ. 10ನೇ ತರಗತಿ ಅಥವಾ PUC ಓದಿರೋದು ಅಷ್ಟೇ. ಮನೆಯಲ್ಲಿ ಕೂತ್ಕೊಂಡು ಹೆಣ್ಮಕ್ಳು ಸುಮ್ಮನೆ ಕಾಲ ಹಣ ಮಾಡೋಕ್ಕಿಂತ ಇಂಥ ಕಸಬುಗಳು ಹೇಳ್ಕೊಡ್ತೀವಿ. ಬೇರೆ ನಮ್ಮದೇ ಒಂದು ಬ್ಯಾಂಕ್, ಮೈರಾಡದೇ ಒಂದು ಬ್ಯಾಂಕ್ ಇದೆ. ಬೇರೆ ಹೊರಗಡೆ ಬ್ಯಾಂಕಿಂಗ್ಗಳಿಗೆ ನಾವು ಹೋಗ್ಬೇಡ. ಸಂಘಮಿತ್ರ ಅಂತ ನಮ್ಮದೇ ಒಂದು ಬ್ಯಾಂಕಿಂಗ್ ಸಂಸ್ಥೆ ಇದೆ. ಸುಮಾರು 300 ಕೋಟಿಯಷ್ಟು ನಮ್ಮದು ಬಂಡವಾಳ ಇದೆ. ಆ ಬಂಡವಾಳ ನಾವು ಸಾಲದ ರೂಪದಲ್ಲಿ ಸದಸ್ಯರುಗಳಿಗೆ ಕೊಡ್ತೀವಿ. ವಾಪಸ್ ಅವ್ರು ಬೆಳೆಸ್ಕೊಂಡು ನಮಗೆ ನಮ್ಮ ಸಾಲ ವಾಪಸ್ ಕೊಟ್ಟರೆ ಸಾಕು.
ಸರ್, ನೀವು ಬಂದೊಂದು 20 ವರ್ಷ ಆಗಿರ್ಬೋದು, 40 ವರ್ಷದಿಂದ ನಾನು ಕಾರ್ಡ್ ನೋಡ್ತಾ ಇದ್ದೀನಿ. ನಮ್ಗೆ ನಿಮ್ಗೆ ಏಜ್ ಆಗಿರೋಕ್ಕಿಂತ ನನ್ಗೆ ಎಕ್ಸ್ಪೀರಿಯನ್ಸೇ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ ಕಾಡಿನ ಜೊತೆಗೆ. ಸೊ ನಮ್ಗೇನು ಅಂದ್ರೆ, ಈಗ ಜನಗಳಿಗೆ ಯಾವುದೇ ಒಂದು ಮಾಹಿತಿನ ಮುಟ್ಟಿಸ್ಬೇಕು ಅಂದ್ರೆ, ಈಗೇನು ಗ್ರಾಮ ಪಂಚಾಯತಿ ಮೆಂಬರ್ಸ್ ಇದ್ದಾರೆ, ಸದಸ್ಯರಿದ್ದಾರಲ್ಲ, ಅವ್ರದ್ದು ಪಾತ್ರ ಬಹುಮುಖ್ಯವಾಗುತ್ತೆ ನಮ್ಗೆ. ಯಾಕೆಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಯೋಜನೆಗಳಿರ್ಬೋದು, ಕೆಲವೊಂದು ಯೋಜನೆ ಇರ್ತದೆ, ಜನಗಳಿಗೆ ಗೊತ್ತಾಗಲ್ಲ. ಯಾವಾಗ ಗೊತ್ತಾಗಲ್ಲ ಅಂದ್ರೆ, ಈಗ ನೀವಾಗ್ಲಿ ನಮ್ ಜೊತೆ ಒಡನಾಟದಲ್ಲಿದ್ದು ಅಥವಾ ನಾವಾದ್ರೂ ನಿಮ್ ಜೊತೆ, ಈಗ ನಮ್ಗೂ ಮತ್ತೆ ಮಹೇಶ್ ಅಣ್ಣವ್ರಿಗೂ ಒಡನಾಟ ಅಂದ್ರೆ ಇದು just matter of 6 months ಅಲ್ಲಿ. ನಾನು ಬಂದು 1.5 ವರ್ಷ ಆದ್ರೂ ಕೂಡ ನನ್ಗೆ ಭೇಟಿಯಾಗಿದ್ದು. ಸೊ ಅದಾದ್ಮೇಲೆ ನಮ್ದು ಅವ್ರದ್ದು ಒಡನಾಟ ಜಾಸ್ತಿ ಆಯ್ತು. ಸೊ ನನಗೆ ನೆಕ್ಸ್ಟ್ ನಾನು ಹೇಳಿದೆ, ನಮ್ಮ ಇಲಾಖೆಯಲ್ಲಿ ಈ ತರ ಸ್ಕೀಮ್ ಇದಾವೆ, ಸೊ ಜನಗಳಿಗೆ ನಿಮ್ಗೂ ಗೊತ್ತಿರ್ತಕ್ಕಂಥವ್ರಿಗೆ ಇನ್ಫಾರ್ಮೇಶನ್ ತಿಳಿಸಿ. ಅವ್ರಿಗೆ ಯಾವ್ದಾದ್ರು, ಈಗ ನಾವು ಅರಣ್ಯ ಇಲಾಖೆ ಕೆಲಸ ಮಾಡ್ತಿದ್ವಿ ಅಂದ್ರೆ ನಾವೆಲ್ಲ ಏನಂತ ಹೇಳ್ತೀವಿ? ಎಲ್ಲದಕ್ಕೂ ನೋ ಅಂತ ಹೇಳ್ತೀವಿ. ಮರ ಕಡಿಯಕ್ ಬಿಡ್ತೀರಾ? ಇಲ್ಲ, ಆಗಲ್ಲ. ಒಳಗಡೆ ಹೋಗಿ ಬಿಡ್ತೀರಾ? ಇಲ್ಲ. ಪ್ರಾಣಿ ಬೇಟೆ ಆಡಕ್ ಬಿಡ್ತೀರಾ? ನೋ. ಎಲ್ಲದಕ್ಕೂ ನೋ ಅಂತೀವಿ ನಾವು, ಯಾವ್ದಕ್ಕೂ ಎಸ್ ಅನ್ನಲ್ಲ. ಯಾಕೆಂದ್ರೆ ನಮ್ಗೆ ಕೊಟ್ಟಿರ್ತಕ್ಕಂಥ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಹೆಂಗೆ, ನಾವ್ ಯಾವ್ದಕ್ಕೂ ನೋ ಅಂತೀವಲ್ಲ. ಸೊ ಜನಗಳಿಗೆ ಏನಾಗುತ್ತೆ, ಇವ್ರು ಯಾವ್ದಕ್ಕೂ ಇಲ್ಲ ಅಂತಾರಪ್ಪ, ನಮ್ಗೆ ಇವ್ರು ಅಡ್ಜಸ್ಟ್.